diet plan ಅಂದರೆ ಎಲ್ಲರೂ ತಪ್ಪಾಗಿ ತಿಳ್ಕೊಂಡಿರ್ತಾರೆ. diet plan ಅಂದರೆ ನಮ್ಮ ಬಾಡಿ ಪೂರ್ತಿ ಸರ್ವಿಸಿಗೆ ಬಿಡೋದು ಅಂತ ಅರ್ಥ. ಬಾಡಿ ಪೂರ್ತಿ ವಾಶ್ ಮಾಡಬೇಕು, ಸಮತೋಲನ ಆಹಾರ ತಗೋಬೇಕು, ಟೈಮ್ ಟು ಟೈಮ್ ಮೇಂಟೈನ್ ಮಾಡಬೇಕು, ದೇಹದಲ್ಲಿರುವ ವಿಷಕಾರಿ ಅಂಶವನ್ನೆಲ್ಲ ಹೊರಗೆ ಹಾಕಬೇಕು, ಮತ್ತು 50% ಬಾಯಲ್ಲಿರಬೇಕು, 50% ಹಸಿ ಇದಿರಬೇಕು. ಮಾರ್ನಿಂಗಿಂದ ನೈಟ್ವರೆಗೂ diet plan ಅಂದರೆ ಹೀಗಿರಬೇಕು ನೋಡಿ. ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಪಕ್ಕ diet plan ಇದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು diet plan ನನ್ನ ತಿಳಿದಂಗೆ diet plan ಅಂದರೆ ಈ ಥರ ಇರಬೇಕು. ಈ ಥರ ಡಯಟ್ ಮಾಡಿದರೆ ಆಟೋಮೆಟಿಕ್ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಮತ್ತು ವೆಯ್ಟ್ ಕೂಡ ಆರಾಮ್ಲಿ ಕಡಿಮೆ ಆಗುತ್ತೆ. ತಿಂಗಳಲ್ಲಿ ಏನಿಲ್ಲ ಅಂದರೆ 3ರಿಂದ 4 kg ಆರಾಮಾಗಿ ಇಳಿಸ್ಬೋದು. ಅದಕ್ಕೂ ಮೀರಿ ಇನ್ನೊಂದೇನೆಂದರೆ ನಿಮ್ಮ ಬಾಡಿ, ನಿಮ್ಮ ಹೆಲ್ತು ಪೂರ್ತಿ ನಿಮ್ಮ ಕಂಟ್ರೋಲಲ್ಲಿ ಬಂದು ಆರಾಮ್ ಹೆಲ್ತಿಯಾಗಿರ್ಬೋದು ಅನ್ನೋದನ್ನು ನಾನು ಹೇಳ್ಬೋದು. diet plan ಅಂದರೆ ಸಾಕು, ತುಂಬ ಜನ ಹೆದರಿಕೆಂತಾರೆ. ಯಾಕಂದರೆ ಊಟ ಬಿಡಬೇಕು, ಉಪವಾಸ ಇರಬೇಕು, ಉಪ್ಪು ಬಿಡಬೇಕು, ಆಯಿಲ್ ಬಿಡಬೇಕು, ಸಿಹಿ ಪದಾರ್ಥ ಬಿಡಬೇಕು, ರೈಸ್ ಬಿಡಬೇಕು ಅಂತ ಹೇಳಿ ತುಂಬ ಹೆದರಿಸ್ಬಿಡ್ತಾರೆ. ಹೌದು, ಯಾವುದನ್ನು ಬಿಡಬಾರ್ದು ಲೈಫಲ್ಲಿ. ಯಾಕಂದರೆ ಉಪ್ಪು ಬಿಟ್ವಿ ನಾವು ಅಂತಂದರೆ ಲೋ BP ಬಂದು ನಾವೊಂದು ಮಾಡೋಕ್ಕೋದ್ರೆ ಅದು ಇನ್ನೊಂದಾಗುತ್ತೆ. ಅದಕ್ಕೋಸ್ಕರ ಲೋ BP ಮತ್ತು ಲೋ ಶುಗರ್ ಆಗುತ್ತೆ. ಅದಕ್ಕೋಸ್ಕರ ಊಟ, ಉಪ್ಪು, ಆಯಿಲ್ ಇದ್ಯಾವುದು ಬಿಡಬಾರ್ದು. ಆಯಿಲ್ ಬಿಟ್ಟರೂ ಕೂಡ ನಮಗೆ ಸ್ಕಿನ್ನೆಲ್ಲ ಪೂರ್ತಿ ಡ್ರೈ ಡ್ರೈ ಆಗಿ ಸ್ಕಿನ್ ಎಲ್ಲ ಪೂರ್ತಿ ಡ್ಯಾಮೇಜ್ ಆಗಿಬಿಡುತ್ತೆ. ಅದಕ್ಕೆ ಆಯಿಲ್ ಕೂಡ ಬಿಡಬಾರ್ದು. ಆದರೆ ಏನನ್ನು ಉಪಯೋಗಿಸ್ಬೇಕು, ಯಾವ ಥರ ಉಪಯೋಗಿಸ್ಬೇಕು, ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನು ಮಾತ್ರ ನಾವು ಪಕ್ಕ ತಿಳ್ಕೊಬೇಕು. ಯಾವುದು ಉಪಯೋಗಿಸಿದ್ರೆ ಚೆನ್ನಾಗಿ ಅನ್ನೋದನ್ನು ತಿಳ್ಕೊಂಡ್ರೆ ಮಾತ್ರ ಡಯಟ್ ಪ್ಲ್ಯಾನ್ಗೆ ತುಂಬ ಸೂಕ್ತವಾಗಿರುತ್ತೆ. ಮೊದಲನೇದಾಗಿ ಕಂಪಲ್ಸರಿ ನಾವು 7 to 8 hours compulsory ನಿದ್ದೆ ಮಾಡಬೇಕು. ನಿದ್ದೆ ಕೂಡ ನಮ್ಮ ಡಯಟ್ ಪ್ಲ್ಯಾನಲ್ಲಿ ತುಂಬ ಇಂಪಾರ್ಟೆಂಟು. ನಾವು ಚೆನ್ನಾಗಿ ನಿದ್ದೆ ಮಾಡಿದ್ವಿ ಅಂದರೆ ತೂಕ ಕೂಡ ಆರಾಮಾಗಿ ಕಡಿಮೆ ಆಗುತ್ತೆ. ಅದಾದಮೇಲೆ ಬೆಳಗ್ಗೆ ಫ್ರೆಶ್ಶಾಗಿ ಒಂದು ಅರ್ಧ ಗಂಟೆ ವಾಕ್ ಹೋಗಿ ಬಂದರೆ ಅದ್ರಲ್ಲಿ ಸಿಗೋ ಮಜಾ ಬೇರೆ ಎಲ್ಲೂ ಸಿಗೋದಿಲ್ಲ. ಎರಡನೇದಾಗಿ ಚಿಯಾ ಸೀಡ್ಸ್ ನೀರು. ಚಿಯಾ ಸೀಡ್ಸ್ ನೀರು ರಾತ್ರಿಯೇ ಚಿಯಾ ಸೀಡ್ಸ್ ನೆನೆ ಹಾಕಿರ್ತೀನಿ. ಬೆಳಿಗ್ಗೆ ಅದು ನೀರು ವಾಕ್ ಹೋಗೋದಕ್ಕಿಂತ ಮುಂದಾಗಾದರೂ ಕುಡಿಬೋದು, ಇಲ್ಲ ವಾಕ್ ಹೋಗಿ ಬಂದ ಮೇಲಾದರೂ ಕುಡಿಬೋದು. ತುಂಬ ಬೆನಿಫಿಟ್ಸು. ಚಿಯಾ ಸೀಡ್ಸ್ಗೆ ಸ್ವಲ್ಪ ನಿಂಬು ಹಾಕಿ ಬಿಸಿನೀರು ಕುಡಿಯೋದ್ರಿಂದ ವೆಯ್ಟ್ ಲಾಸ್ಗೆ ತುಂಬ ಅಂದರೆ ತುಂಬ ಬೆನಿಫಿಟ್ಸು. weight loss ಡಯಟಲ್ಲಿ ಇರೋರು ಈ ಡ್ರಿಂಕ್ಸ್ ಮಾತ್ರ ತಪ್ಪದೇ ಯೂಸ್ ಮಾಡಬೇಕು. ಇದು ವೆಯ್ಟನ್ನು ಆರಾಮಾಗಿ ಈಸಿಯಾಗಿ ಕಡಿಮೆ ಮಾಡಲಿಕ್ಕೆ ತುಂಬ ಉಪಯೋಗ ಮಾಡುತ್ತೆ ಇದು. ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ. ಫೈಬರ್ ಕಂಟೆಂಟ್ ಯಾವುದ್ರಲ್ಲಿ ಜಾಸ್ತಿ ಇದೆಯೋ ಅದು ವೆಯ್ಟ್ ಕಡಿಮೆ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಒಣ ದ್ರಾಕ್ಷಿ. ಈ ಒಣ ದ್ರಾಕ್ಷಿನ ನಾನು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಕುಡಿತೀನಿ. ಈ ಬೆಳಗ್ಗೆ ಕುಡಿಯೋದ್ರಿಂದ ಇದು ಜೀರ್ಣಕ್ರಿಯೆಗೆ ತುಂಬ ಸಹಾಯ ಮಾಡುತ್ತೆ. ಇದರಲ್ಲಿ ನಾರಿನಾಂಶ ಜಾಸ್ತಿ ಇರೋದ್ರಿಂದ ಮಲಬದ್ಧತೆಯನ್ನು ಕಡಿಮೆ ಮಾಡಲಿಕ್ಕೂ ಇದು ತುಂಬ ಸಹಾಯ ಆಗುತ್ತೆ.
ದೇಹದಲ್ಲಿರುವ ಯಕೃತ್ತಿನಲ್ಲಿರುವ ಹಾನಿಕಾರಕ ವಿಷಕಾರಿ ಅಂಶಗಳನ್ನು ಹೊರಹಾಕಲು ಇದು ಸಹಾಯ ಮಾಡುತ್ತೆ. ದೇಹವನ್ನು ಶುದ್ಧಿ ಮಾಡಲು ಇದು ತುಂಬ ಸಹಾಯ ಮಾಡುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಬಿ ಮತ್ತು ವಿಟಮಿನ್ ಬಿ ಕಾಂಪ್ಲೆಕ್ಸ್ನಂತಹ ಜೀವಸತ್ವಗಳು ಜಾಸ್ತಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿ ದೇಹದಲ್ಲಿರುವ ರೋಗಾಣುಗಳ ವಿರುದ್ಧ, ಸೋಂಕುಗಳ ವಿರುದ್ಧ ಹೋರಾಡಲು ಇದು ಸಹಾಯ ಮಾಡುತ್ತೆ. ನಾನೀಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಮಾಲ್ಟ್ ಪೌಡ್ರ್ ತಗೊಳ್ತಾ ಇದ್ದೀನಿ, ಮಾಲ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಮಾಲ್ಟಲ್ಲಿ ಮಲ್ಟಿ ವಿಟಮಿನ್ಸ್ ಇದೆ, ಇದರಲ್ಲಿ ಮಲ್ಟಿ ವಿಟಮಿನ್ಸ್ ಇದೆ, ಕಾರ್ಬೋಹೈಡ್ರೇಟ್ ಇದೆ, ಪ್ರೋಟೀನ್ ಇದೆ, ಫೈಬರ್ ಇದೆ, ಖನಿಜಾಂಶಗಳಿದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ. ಹಂಗಾಗಿ ಇದು weight loss ಮಾಡಲಿಕ್ಕೆ ಮಲ್ಟಿ ವಿಟಮಿನ್ಸು ನಮಗೆ ಸೂಕ್ತವಾಗಿರುತ್ತೆ. ಯಾಕಂದರೆ ಯಾವುದ್ರಲ್ಲೂ ಈ ಥರ ಮಲ್ಟಿ ವಿಟಮಿನ್ಸ್ ಇರೋ ಫುಡ್ ನಮಗೆ ಸಿಗೋದಿಲ್ಲ. ಇದು ಮಾಲ್ಟ್ ಪೌಡ್ರು ನಾವೇ ಮನೆಯಲ್ಲೇ ಮಾಡಿರೋದು. ಇದರಲ್ಲಿ ಎಲ್ಲ ಥರದ ಸಿರಿಧಾನ್ಯ ಹಾಕಿದ್ದೀನಿ, ಎಲ್ಲ ಥರದ ಬೇಳೆಗಳು ಹಾಕಿದ್ದೀನಿ, ಎಲ್ಲ ಥರದ ಡ್ರೈ ಫ್ರೂಟ್ಸ್ಗಳು ಹಾಕಿದ್ದೀನಿ, ಎಲ್ಲ ಥರದ ಕಾಳುಗಳು ಹಾಕಿದ್ದೀನಿ. ಹಾಗಾಗಿ ಇದರಲ್ಲಿ ತುಂಬ ವಿಟಮಿನ್ಸು ಮಿನರಲ್ಸು ಜಾಸ್ತಿ ಇದ್ದಾವೆ. ಈ ರೆಸಿಪಿ ಬೇಕಾದರೆ ನಾನು ಮೊದಲೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಚೆಕ್ ಮಾಡಿದರೆ ನೀನು ಏನೇ ಹಾಕಿದ್ದೀನಿ ಅನ್ನೋದನ್ನು ಎಲ್ಲ ಗೊತ್ತಾಗುತ್ತೆ ನಿಮಗೆ. ಇದು ಹೈ ಪ್ರೋಟೀನ್ ಇರೋ ಪೌಡರ್ ಆಗಿರೋದ್ರಿಂದ ನಮಗೆ ಮಾಲ್ಟ್ ಡಯಟ್ ಟೈಮಲ್ಲಿ ಇದು ತುಂಬ ಇಂಪಾರ್ಟೆಂಟ್. ನಮಗೆಲ್ಲ ಮಲ್ಟಿ ವಿಟಮಿನ್ಸ್ ಬೇಕಾಗಿರೋದ್ರಿಂದ ನಾವು ಮಲ್ಟಿ ವಿಟಮಿನ್ಸ್ ಇರೋ ಆಹಾರ ಯಾವುದೂ ಸಿಗೋದಿಲ್ಲ. ಹಂಗಾಗಿ ಈ ಪೌಡರ್ ಯೂಸ್ ಮಾಡೋದ್ರಿಂದ, ಈ ಮಾಲ್ಟ್ ಯೂಸ್ ಮಾಡೋದ್ರಿಂದ ನಮಗೆ ಮಲ್ಟಿ ವಿಟಮಿನ್ಸ್ ಎಲ್ಲ ಸಿಕ್ಕಂಗಾಗುತ್ತೆ. ಅದಕ್ಕೋಸ್ಕರ ಇದನ್ನು ನಿಮ್ಮ ಮನೆಯಲ್ಲಿ ಯಾರು ಊಟ ಮಾಡಲ್ಲ ಅಂತ ಅಂತಾರೋ ಅಂಥವ್ರಿಗೆ ಇದನ್ನು ಕೊಟ್ಟರೆ ಕಂಪಲ್ಸರಿ ಅವ್ರ ಊಟಕ್ಕೆ ಟೈಮ್ ಟು ಟೈಮ್ ಹಸಿವಾಗುತ್ತೆ, ಊಟ ಮಾಡಲಿಕ್ಕೆ ಆರಾಮಾಗಿ ಬರ್ತಾರೆ. ಯಾಕಂದರೆ ಇದರಲ್ಲಿ ಊಟ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಹಾಗಾಗಿ ಟೈಮ್ ಟು ಟೈಮ್ ಹೊಟ್ಟೆ ಹಸಿವಾಗೋದ್ರಿಂದ ಅವ್ರ ಊಟ ಚೆನ್ನಾಗಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇದನ್ನು ನಾವು ಹೆಲ್ತಿ ಡ್ರಿಂಕ್ಸ್ ಆಗಿ ಕೂಡ ಉಪಯೋಗಿಸ್ಬೋದು. ನಿಮ್ಮ ಹತ್ರ ಈ ಮಾಲ್ಟ್ ಪೌಡ್ರ್ ಇಲ್ಲ ಅಂತಂದರೆ ನೀವು ಡ್ರೈ ಫ್ರೂಟ್ಸ್ ಜ್ಯೂಸ್ ಆದರೂ ಕುಡಿಬೋದು, ಇಲ್ಲ ಅಂದರೆ ವೆಜಿಟೇಬಲ್ ಸಲಾಡ್ ಆದ್ರೂ ತಿನ್ಬೋದು. ಒಟ್ಟು ಮಲ್ಟಿ ವಿಟಮಿನ್ಸ್ ಇರೋ ಫುಡ್ಡನ್ನು ನೀವು ಬೆಳಗ್ಗೆ ತಗೊಳೋದ್ರಿಂದ ತುಂಬ ಒಳ್ಳೆಯದು. ಅದಾದಮೇಲೆ ನಾನೀಗ ಡಿಟಾಕ್ಸ್ ಡ್ರಿಂಕ್ ಮಾಡ್ತೀನಿ. ಯಾಕಂದರೆ ನಮ್ಮಲ್ಲಿ ನಮಗೆ ಗೊತ್ತಿದ್ದೋ ನಮಗೆ ಗೊತ್ತಿಲ್ದಲೋ, ನಾವು ತಿನ್ನೋಂಥ ಆಹಾರದಿಂದಲೋ, ನಾವು ಸೇವಿಸೋಂಥ ಗಾಳಿಯಿಂದಲೋ, ಕುಡಿಯೋ ನೀರಿಂದಲೋ ಹೇಗ ನಮ್ಮ ದೇಹಕ್ಕೆ ವಿಷಕಾರಿ ಅಂಶ ಎಲ್ಲ ಸೇರ್ಕೊಂಡು ಬಿಟ್ಟಿರುತ್ತೆ. ಅದು ಸೇರ್ಕೊಂಡು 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 ಸ್ವಲ್ಪ ಜಾಸ್ತಿ ಆದಂಗೆಲ್ಲ ನಮಗೆ ಕಾಯಿಲೆಗಳು ಉಲ್ಬಣ ಆಗ್ತವೆ. ಆ ಕಾಯಿಲೆಗಳೆಲ್ಲ ಹೊರಗೆ ಹಾಕಬೇಕು ಅಂತ ಅಂದರೆ ಈ ಥರ ಡಿಟಾಕ್ಸ್ ಡ್ರಿಂಕನ್ನು ನಾವು ತಗೊಳ್ತಾ ಇದ್ದರೆ ನಮ್ಮ ದೇಹದಲ್ಲಿರುವ ವಿಷಕಾರಿ ಅಂಶ ಎಲ್ಲ ಇದು ಹೊರಗೆ ಹಾಕಲಿಕ್ಕೆ ಸಹಾಯ ಮಾಡುತ್ತೆ. ಆವಾಗ ನಮ್ಮ ದೇಹಕ್ಕೆ ಯಾವುದೇ ರೋಗಗಳು ಅಂಟದಂಗೆ ಸೋಂಕು ನಿರೋಧಕವಾಗಿಯೂ ಇದು ಕಾರ್ಯನಿರ್ವಹಿಸುತ್ತೆ. ಅದಕ್ಕೋಸ್ಕರ ಈ ಡಿಟಾಕ್ಸ್ ಡ್ರಿಂಕನ್ನು ನಾವು ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ ಡೈಲಿ ತಗೊಳ್ತಾ ಇದ್ದರೆ ನಮ್ಮಲ್ಲಿರೋ ಕಾಯಿಲೆಗಳು ಏನಾದರೂ ಆರೋಗ್ಯದಲ್ಲಿ ವ್ಯತ್ಯಾಸ ಇದ್ರೂ ಅದು ಕಂಟ್ರೋಲಿಗೆ ತಂದು ದೇಹ ಆರೋಗ್ಯವಾಗಿ ಇಡಲಿಕ್ಕೆ ಇದು ಸಹಾಯ ಮಾಡುತ್ತೆ.
ಇದರಲ್ಲಿ ನಾನು ಒಂದು ಅರ್ಧ ಕ್ಯಾರೆಟ್ ಹಾಕಿದ್ದೀನಿ, ಅರ್ಧ ಬೀಟ್ರೋಟ್ ಹಾಕಿದ್ದೀನಿ, ಅರ್ಧ ಕುಕುಂಬರ್ ಹಾಕಿದ್ದೀನಿ, ಮತ್ತು ಚಿಯಾ ಸೀಡ್ಸ್ ಹಾಕಿದ್ದೀನಿ, ಮತ್ತು ಪುದೀನ ಎಲೆ ಇದ್ದರೆ ಪುದೀನ ಎಲೆ ಹಾಕ್ಬೋದು, ಇಲ್ಲ ತುಳಸಿ ಎಲೆ ಇದ್ದರೆ ತುಳಸಿ ಎಲೆ ಹಾಕ್ಬೋದು. ಇದೆಲ್ಲ ಒಂಥರ ರೋಗ ನಿರೋಧಕ ಶಕ್ತಿ ಆಗಿ ಕೆಲಸ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನಾವು ಡೈಲಿ ಏನಿಲ್ಲ ಅಂದರೂ 3 ಲೀಟ್ರು ನೀರಂತೂ ಕಂಪಲ್ಸರಿ ಕುಡಿಬೇಕು. ಅದರಲ್ಲಿ ಅದು 1.5 ಲೀಟ್ರು ಮಾಡಿದ್ದೀನಿ, ಇದು ಮಜ್ಜಿಗೆನ 1.5 ಲೀಟ್ರು ಮಾಡಿದ್ದೀನಿ. ಇದು ನಾನು ಒಬ್ಬಳೇ ಕುಡಿಯೋದಿಲ್ಲ, ನಾನು ನಮ್ಮ ಮನೆಯವರಿಬ್ಬರು ಸೇರಿ ಕುಡಿತೇವೆ. ಇದ್ರ ಜೊತೆಗೆ ಮತ್ತು ಎಕ್ಸ್ಟ್ರಾ ನೀರು ಕೂಡ ತಗೋಬೇಕು. ನಾವು ನೀರು ಎಷ್ಟು ಜಾಸ್ತಿ ತಗೊಳ್ತೀವೋ ಆವಾಗ ನಮ್ಮ ದೇಹದಲ್ಲಿರುವ ಯಾವುದಾದ್ರೂ ವಿಷಕಾರಿ ಅಂಶ ಇದ್ದರೂ ಅದೆಲ್ಲ ಯೂರಿನ್ ಮುಖಾಂತರ ಹೊರಗೋಗಿ ನಮ್ಮ ದೇಹನ ಶುದ್ಧಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನಾನು ಮಜ್ಜಿಗೆ ಮಾಡ್ತಾಯಿದ್ದೀನಿ, ನೀರು ಮಜ್ಜಿಗೆ ಮಾಡ್ತಾಯಿದ್ದೀನಿ. ಈ ನೀರು ಮಜ್ಜಿಗೆಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಪೌಡರ್ ಹಾಕಿದ್ದೀನಿ, ಸ್ವಲ್ಪ ರಾಕ್ ಸಾಲ್ಟ್ ಹಾಕ್ತಿದ್ದೀನಿ. ನೋಡಿ, ಸಾಲ್ಟ್ ತಿನ್ನಬಾರ್ದು ಅಂತ ಹೇಳ್ತಾರೆ ಎಷ್ಟೋ ಜನ. ಸಾಲ್ಟು ನಮ್ಮ ದೇಹಕ್ಕೆ ತುಂಬ ಇಂಪಾರ್ಟೆಂಟು, ಸಾಲ್ಟ್ ತಿನ್ನಬೇಕು. ಆದರೆ ವೈಟ್ ಸಾಲ್ಟ್ ತಿನ್ನಬಾರ್ದು, ಅದು ರೆಡ್ ಸಾಲ್ಟ್ ಇರುತ್ತೆ ನೋಡಿ, ಪಿಂಕ್ ಸಾಲ್ಟು, ರಾಕ್ ಸಾಲ್ಟ್ ಅಂತ ಇರುತ್ತೆ. ಆ ಸಾಲ್ಟು ತಿನ್ನೋದ್ರಿಂದ ದೇಹಕ್ಕೆ ಯಾವುದೇ ಸಮಸ್ಯೆನೂ ಬರೋದಿಲ್ಲ. ಅದನ್ನು ಹಾಕಿ ಇದನ್ನು 1 ಅವರ್ ಆದಮೇಲೆ ನಾವು ಈ ಡ್ರಿಂಕ್ಸ್ ತಗೊಳೋದ್ರಿಂದ ಇದು ಡೈಜೆಷನ್ ಕ್ರಿಯೆಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಊಟಕ್ಕೆ ಬಂದರೆ ಊಟದಲ್ಲಿ ಸಮತೋಲನ ಆಹಾರ ಕಂಪಲ್ಸರಿ ಇರಬೇಕು. ಊಟದಲ್ಲಿ ಸ್ವಲ್ಪ ಸೊಪ್ಪು ಇರಬೇಕು, ತರಕಾರಿ ಇರಬೇಕು, ರೈಸ್ ಇರಬೇಕು, ಎಲ್ಲ ಇರಬೇಕು. ಈ ಸೊಪ್ಪಿನ ಪಲ್ಯ ಮಾಡಲಿಕ್ಕೆ ಸಿಂಪಲ್ಲಾಗೆ ನಾನು ಕೋಕೋನಟ್ ಆಯಿಲ್ ಹಾಕಿದ್ದೀನಿ. ಆಯಿಲ್ ಉಪಯೋಗಿಸ್ಬೇಕು ಅಂತ ಹೇಳಿದ್ದೀನಲ್ಲ, ಅದರಲ್ಲಿ ಪಾಕೆಟ್ ಆಯಿಲ್ ಬೇಡ, ಕೋಕೋನಟ್ ಆಯಿಲು ಗಾಣದೆಣ್ಣೆ ಉಪಯೋಗಿಸೋದ್ರಿಂದ ತುಂಬ ಉಪಯೋಗ. ಯಾಕಂದರೆ ಡಯಟಲ್ಲಿ ಇದ್ದೀವಿ ಅಂತಂದರೆ ನಮ್ಮ ದೇಹನ ನಾವು ಶುದ್ಧಿ ಮಾಡ್ಕೊಳ್ತಾ ಇದ್ದೀವಿ ಅಂತ ಅರ್ಥ. ಯಾಕಂದರೆ ನಾವು ಬೇರೆ ಟೈಮಲ್ಲಿ ತುಂಬ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನೇನೋ ತಿಂದ್ಬಿಟ್ಟಿರ್ತೀವಿ, ಸಿಕ್ಕಿದ್ದೆಲ್ಲ ಬಾಯಾಗೆ ಹಾಕ್ಕೊಂಡು ನಮ್ಮ ದೇಹನ ಒಂದು ಡ್ರೈನೇಜ್ ಥರ ಮಾಡ್ಕೊಂಡು ಬಿಟ್ಟಿರ್ತೀವಿ. ಅದನ್ನು ನಾವು ತಿಂಗಳಿಗೆ ಒಂದು ಸರಿನಾದರೂ, ಇದು ವರ್ಷದಲ್ಲಿ 2 ಸರಿ 3 ಸರಿನಾದರೂ ಈ ಥರ diet plan ಮಾಡಿದರೆ ನಮ್ಮ ದೇಹ ಪೂರ್ತಿ ಶುದ್ಧಿ ಆಗುತ್ತೆ. ಶುದ್ಧಿ ಆಗಬೇಕು ಅಂತಂದರೆ ಶುದ್ಧಿಗೆ ಏನೇನು ಬೇಕೋ ಅದನ್ನು ಮಾತ್ರ ನಾವು ಉಪಯೋಗ ಮಾಡ್ಕೋಬೇಕು. ಅದಕ್ಕೆ ನಾನು ಕೋಕೋನಟ್ ಆಯಿಲ್ ಡಯಟ್ ಪ್ಲ್ಯಾನಲ್ಲಿದ್ದಾಗ ಕೋಕೋನಟ್ ಆಯಿಲ್ ತಗೋಬೇಕು. ಕೋಕೋನಟ್ ಆಯಿಲ್ ತಗೊಂಡ್ರೆ ಸ್ಕಿನ್ಗೆ ಆಗಲಿ, ಹೇರ್ಗೆ ಆಗಲಿ, ಬಾಡಿಗೆ ಆಗಲಿ ತುಂಬ ಅನುಕೂಲ. ಇದರಲ್ಲಿ ಫ್ಯಾಟು ತುಂಬ ಕಡಿಮೆ ಇರುತ್ತೆ. ಕೆಸುವಿನ ಗೆಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ತರಕಾರಿ ಯಾವುದೇ ಎನಿ ಒಂದು ತರಕಾರಿ ನಿಮಗೆ ನಿಮ್ಮ ಮನೇಲಿ ಯಾವ ತರಕಾರಿ ಇರುತ್ತೋ ಆ ತರಕಾರಿ ಪಲ್ಯ ಮಾಡ್ಕೋಬೋದು. ನಮ್ಮ ಮನೇಲಿ ಕೆಸುವಿನ ಗೆಡ್ಡೆ ಇತ್ತು, ಅದಕ್ಕೋಸ್ಕರ ಅದ್ರ ಪಲ್ಯ ಮಾಡ್ತಾಯಿದ್ದೀನಿ. ಈಗ ಒನ್ ಅವರ್ ಆದಮೇಲೆ ನೀರು ನೋಡಿ ಎಂಥ ಚೆನ್ನಾಗಾಗಿದೆ. ತುಂಬ ಇದರಲ್ಲಿ ಎಲ್ಲದನ್ನು ವಿಟಮಿನ್ಸು, ಮಿನರಲ್ಸ್ ಎಲ್ಲ ಬಿಟ್ಕೊಂಡಿರೋದ್ರಿಂದ ಈ ನೀರು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಈಗ ನನಗೆ ಸ್ವಲ್ಪ ಹೊತ್ತು ಟೈಮ್ ಜಾಸ್ತಿ ಆಯಿತು, ಈಗ ನನಗೆ ನೀರು ಕುಡಿಬೇಕು ಅನ್ನಿಸ್ತಾಯಿತ್ತು, ಅದಕ್ಕೆ ನಾನು ಈ ವಾಟರ್ನೇ ತಗೊಳ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ ನಮಗೆ ಯಾವಾಗ ಕುಡಿಬೇಕನ್ಸುತ್ತೋ ಆವಾಗ ಕುಡಿತಾ ಇರಬೇಕು. ಇದಕ್ಕೇನು ಟೈಮಿಂಗ್ಸ್ ಇಲ್ಲ, ಇದಕ್ಕೇನು ಇದೇ ಕುಡಿಬೇಕು ಅದೇ ಕುಡಿಬೇಕು ಅಂತ ಇಲ್ಲ. ನಿಮ್ಗೆ ಈ ನೀರು ಕುಡಿಬೇಕಂತ ಅನ್ಸಿರೆ ಈ ನೀರು ಕುಡೀರಿ, ಇಲ್ಲ ಮಜ್ಜಿಗೆ ಕುಡಿಬೇಕು ಅಂತ ಅನ್ಸಿರೆ ಮಜ್ಜಿಗೆ ಕುಡೀರಿ, ಇಲ್ಲ ಅಂದರೆ ಖಾಲಿ ವಾಟರ್ ಫಿಲ್ಟರ್ ಖಾಲಿ ವಾಟರ್ ಕುಡಿಬೇಕಂತಂದರೆ ಖಾಲಿ ವಾಟರ್ ಕುಡಿಬೋದು. ಒಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ ಒಟ್ಟು 3 ಲೀಟ್ರಿಂದ 3.5-4 ಲೀಟ್ರ್ವರೆಗೂ ಕಂಪಲ್ಸರಿ ನೀರು ಡಯಟಲ್ಲಿ ನೀರು ಕಂಪಲ್ಸರಿ ಇರಬೇಕು.
ಈ ಕೆಸುವಿನ ಗೆಡ್ಡೆ ನಾನು ಬಾಯ್ಲ್ ಮಾಡಿಟ್ಟಿದ್ದೀನಿ. ಈ ಬಾಯ್ಲ್ ಆದಮೇಲೆ ಈಗ ಇವನ್ನ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ತಣ್ಣಗೆ ಆಗಲಿಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಬಿಡೋಣ, ಬೇಗ ತಣ್ಣಗಾಗ್ತವೆ. ತಣ್ಣಗಾದಮೇಲೆ ಇದನ್ನು ಸಿಪ್ಪೆನ ನೀಟಾಗಿ ಈಸಿಯಾಗಿ ತೆಗಿಲಿಕ್ಕೆ ಬರ್ತೈತೆ. ಇದು ಸ್ವಲ್ಪ ಅಂದರೆ ಇದು ಹಸಿ, ಇದನ್ನು ತೊಳಿಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ಅರಿಶಿನ ಪುಡಿ ಹಾಕಿ ಸ್ವಲ್ಪ ನೀಟಾಗಿ ತೊಳಿಬೇಕು. ಇದರಲ್ಲಿ ಮಣ್ಣು ಜಾಸ್ತಿ ಇರುತ್ತೆ ಮತ್ತು ಕೈ ಚುರು ಚುರು ಅಂತ ಇರುತ್ತೆ. ಅದಕ್ಕೆ ಉಪ್ಪು ಅರಿಶಿನ ಹಾಕಿದ್ರೆ ಸ್ವಲ್ಪ ಕೈ ಚುರು ಚುರು ಅನ್ನಲ್ಲ, ಅದಕ್ಕೋಸ್ಕರ ಉಪ್ಪು ಅರಿಶಿನ ಹಾಕಿ ತೊಳೆದು ಆದಮೇಲೆ ಇದನ್ನು ಬಾಯ್ಲ್ ಮಾಡಿ ಆದಮೇಲೆ ಇದನ್ನು ಹೀಗೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಇದನ್ನು ಡ್ರೈ ರೋಸ್ಟ್ ಥರ ಮಾಡ್ಕೊತೀನಿ. ಇದನ್ನು ನನಗೆ ಜಾಸ್ತಿ ಗ್ರೇವಿ ಥರ ಏನು ಮಾಡಲ್ಲ, ಸ್ವಲ್ಪ ಪಲ್ಯ ನೀಟಾಗಿ ಒಳಗೆ ಹೋಗಬೇಕು ಅಂದರೆ ಡ್ರೈ ರೋಸ್ಟ್ ಥರ ಆದರೆ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಒಳಗೆ ಹೋಗುತ್ತೆ. ಅದಕ್ಕೆ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಜೀರಾ ಪೌಡರು. ಈ ಜೀರಾ ಪೌಡರು, ಪೆಪ್ಪರ್ ಪೌಡರು, ಅರಿಶಿನ ಪೌಡರು ಇದೆಲ್ಲ ನಮಗೆ ಜೀರ್ಣಕ್ರಿಯೆಗೆ ತುಂಬ ಬೆನಿಫಿಟ್ಸ್ ಇದೆ. ಇದು ತುಂಬ ಅಂದರೆ ತುಂಬ ಅನುಕೂಲ. ಜೀರಾ ನೀರು, ಪೆಪ್ಪರು ಇದೆಲ್ಲ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ ಕೂಡ ಇದಕ್ಕೆ ಸೇರಿಸ್ತಾಯಿದ್ದೀನಿ. ಎಲ್ಲದನ್ನು ಸ್ವಲ್ಪ ಒಂದೊಂದು ಸ್ಪೂನು ಇಲ್ಲ ಅರ್ಧ ಅರ್ಧ ಸ್ಪೂನು, ಕಾಲು ಚಮಚ ಅಷ್ಟು ನಿಮಗೆ ಎಷ್ಟೆಷ್ಟು ಬೇಕಾಗುತ್ತೋ ಅಷ್ಟಷ್ಟೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ನಾನು ಒಂದು ತವಾ ಇಟ್ಟಿದ್ದೀನಿ. ಆ ತವಾಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಪೂರ್ತಿ ಕೊಬ್ಬರಿ ಎಣ್ಣೆಯಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ ನಾನು. ಈ ಕೊಬ್ಬರಿ ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಆಲ್ರೆಡಿ ಆಲೇ ಬೆಂದಿದೆ. ಬೆಂದಿರೋದ್ರಿಂದ ಇದನ್ನೇನು ಜಾಸ್ತಿ ಹೊತ್ತು ಬಾಯ್ಲ್ ಮಾಡೋ ಅವಶ್ಯಕತೆ ಏನು ಇರೋದಿಲ್ಲ. ಸ್ವಲ್ಪ ಪೌಡರ್ ಹಾಕಿದ್ದೀನಲ್ಲ, ಈ ಪೌಡರೆಲ್ಲ ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಅಷ್ಟೇ. ಫ್ರೈ ಆದಮೇಲೆ ಇದು ಸ್ವಲ್ಪ ಆಟೋಮೆಟಿಕ್ ಕಲರ್ ಚೇಂಜ್ ಆಗಿಬಿಡ್ತೈತೆ. ಕಲರ್ ಚೇಂಜ್ ಆದಮೇಲೆ ಇದು ಫ್ರೈ ಆಗಿದೆ ಅಂತ ನೋಡಿ. ಈಗ ಎಷ್ಟು ಚೆಂದ ಕಾಣ್ತೈತೆ. ಇಷ್ಟು ಚೆಂದ ಚೆಂದ ಅಡುಗೆ ಆದರೆ ಹೊಟ್ಟೆ ತುಂಬ ನಾವು ಆರಾಮಾಗಿ ಈಸಿಯಾಗಿ ತಿಂತೀವಿ. ಡಯಟು ಅಂದ್ಬಿಟ್ರೆ ಉಪ್ಪು ಇರೋಲ್ಲ, ಹುಳಿ ಇರೋಲ್ಲ, ಖಾರ ಇರೋಲ್ಲ ಅಂತ ಅಂದು ಎಲ್ಲ ಎದೆ ಬಿದ್ದುಬಿಟ್ಟು ತುಂಬ ತಿಂದಂಗೆ ಆಗ್ಬಿಡ್ತಾರೆ. ತುಂಬ ತಿಂದಂಗೆ ಆಗಿಬಿಟ್ಟು ವೀಕ್ನೆಸ್ಸಿಗೆ ಬಂದುಬಿಡ್ತಾರೆ. ಅದಕ್ಕೋಸ್ಕರ ಉಪ್ಪು, ಹುಳಿ, ಖಾರ ಎಲ್ಲದನ್ನು ನಮ್ಮ ದೇಹಕ್ಕೆ ತುಂಬ ಇಂಪಾರ್ಟೆಂಟು. ಈಗ ನನಗೆ ಮತ್ತೆ ಒಂದು 2 ಅವರ್ಸ್ ಆಯಿತು, ಮತ್ತೆ ನನಗೆ ನೀರು ಕುಡಿಬೇಕು ಅನ್ನಿಸ್ತು, ಬಾಯಾರಿಕೆ ಆದಂಗೆ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ಮಜ್ಜಿಗೆ ತಗೊಂಡಿದ್ದೀನಿ ನಾನೀಗ. ಮಜ್ಜಿಗೆ ತಗೊಂಡಾದ್ಮೇಲೆ ಈಗ ನಾನು ಸ್ವಲ್ಪ ಸ್ನಾನ ಗೀನ ಮಾಡ್ಕೊಂಡು ಪೂಜೆ ಗೀಜೆ ಎಲ್ಲ ಮಾಡಿದೆ. ಈಗ ಸ್ವಲ್ಪ ನಂದು ಅಡುಗೆ ರೆಸಿಪಿನೂ ಕಂಪ್ಲೀಟ್ ಆಯಿತು. ಈಗ ನನಗೆ ಹೊಟ್ಟೆ ಹಸಿವು ಆಗ್ತಾಯಿದೆ. ಯಾಕಂದರೆ ನಾನು ಮೊದಲೇ ಹೇಳ್ದಂಗೆ ಮಾಲ್ಟ್ ಕುಡಿದ್ರೆ ಬೇಗ ಅಂದರೆ ಬೇಗ ಹೊಟ್ಟೆ ಹಸಿವಾಗುತ್ತೆ. ನಿಜವಾಗ್ಲೂ ನಾವು 8:30ಗೆ ಮಾಲ್ಟ್ ಕುಡ್ದಿದ್ದೀವಿ ಅಂದರೆ 11:30 ಅಷ್ಟೇ ಅದಕ್ಕೆ ಟೈಮಿಂಗ್ಸು. 11:30 ಆದಮೇಲೆ ಬೇಗ ಹೊಟ್ಟೆ ಹಸಿವಾಗ್ಬಿಡುತ್ತೆ. ಅದಕ್ಕೆ ನಾನು 2 ಡೇಟ್ಸ್ ತಿಂತಾ ಇರ್ತೀನಿ. ನೀನು ಡೇಟ್ಸ್ ಇದ್ದರೆ ಓಕೆ, ಡೇಟ್ಸ್ ಇಲ್ಲ ಅಂತಂದರೆ ಯಾವ್ದಾದ್ರು ಒಂದು 2 ಡ್ರೈ ಫ್ರೂಟ್ಸ್ ಇದ್ರೂ ಅದನ್ನಾದರೂ ಒಂದೆರಡು ಹಾಕ್ಕೋಬೋದು. ಮತ್ತು ಜಾಸ್ತಿ ಹಾಕ್ಯಣಕ್ಕೆ ಹೋಗ್ಬೇಡ್ರಿ. ಮತ್ತು ಊಟದ ಟೈಮ್ಗೆ ಸ್ವಲ್ಪ ಗ್ಯಾಪ್ ಇರಬೇಕು ಅದಕ್ಕೆ. ಯಾಕಂದರೆ ಮಾಲ್ಟು ಕೂಡ ನೀವು ಒಂದು ಲೋಟ ಅಲ್ಲ, 2 ಲೋಟ ಕಂಪಲ್ಸರಿ ಕುಡೀರಿ. ಸ್ವಲ್ಪ ನಮಗೆ ಒಂದು ಏನಾದರೂ ತಿಂದಿದ್ದೀವಿ ಅಂದರೆ ಅದು ಜೀರ್ಣ ಆಗಲಿಕ್ಕೆ ಒಂದು 4 ಅವರ್ಸ್ ಕಂಪ್ಲೀಟ್ ಬೇಕು. ಸುಮ್ಮನೆ ಅವಾಗ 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 ಬಾಯಿಗೆ ಹಾಕ್ಯಂತ ಇದ್ದರೆ ಅದು ಜೀರ್ಣಕ್ರಿಯೆಗೆ ಸ್ವಲ್ಪ ಡೈಜೆಷನ್ ಪವರ್ಗೆ ಸ್ವಲ್ಪ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾವು ಏನೇ ತಗೊಂಡ್ರು ಸ್ವಲ್ಪ ಗ್ಯಾಪ್ ತಗೋಬೇಕು. ಗ್ಯಾಪ್ ತಗೊಂಡ್ಮೇಲೆ ಸ್ವಲ್ಪ ಜಾಸ್ತಿ ನಮಗೆ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗಲ್ಲ ಅಂದರೆ ಒಂದು ಎರಡೇ ಎರಡು ಈ ಥರ ಹಾಕ್ಕೋಬೇಕಷ್ಟೇ. ನಾನು ಮೊದಲೇ ಹೇಳ್ದಂಗೆ ಡಯಟ್ ಪ್ಲ್ಯಾನಲ್ಲಿ ಟೈಮಿಂಗ್ಸ್ ಕೂಡ ತುಂಬ ಇಂಪಾರ್ಟೆಂಟು. ಏನೇ ಮಾಡಿದ್ರು ಟೈಮ್ ಟು ಟೈಮ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದೇ ಟೈಮ್ ಟು ಟೈಮ್ ಇಂಪಾರ್ಟೆಂಟು. ನಾನೀಗ ಮಧ್ಯಾಹ್ನ ಊಟಕ್ಕೆ ಸೋಯಾಬೀನ್ ರೈಸ್ ಮಾಡ್ತಾಯಿದ್ದೀನಿ, ಫ್ರೈಡ್ ರೈಸ್ ಥರ. ಅದಕ್ಕೆ ಸ್ವಲ್ಪ ಅದಕ್ಕೂ ಕೊಕೊನಟ್ ಆಯಿಲ್ ಹಾಕಿದ್ದೀನಿ, ಒಂದು ಸ್ಪೂನ್ 2 ಸ್ಪೂನ್ ಅಷ್ಟು. ಅದಕ್ಕೆ ಸ್ವಲ್ಪ ಜಿಂಜರ್ ಹಾಕಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದು ಫ್ರೈ ಆಗಲಿ. ಅದು ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಕೂಡ ಸೇರಿಸಿ ಫ್ರೈ ಮಾಡ್ತಾಯಿದ್ದೀನಿ. ನಾವು ರೈಸ್ ತಿನ್ನಬಾರ್ದು ಅಂತ ಹೇಳ್ತಾರಲ್ಲ, ರೈಸ್ ಕೂಡ ತುಂಬ ಇಂಪಾರ್ಟೆಂಟು. ಅದ್ರ ಜೊತೆಗೆ ಬರೀ ರೈಸ್, ಖಾಲಿ ರೈಸ್ ತಿನ್ನೋದಕ್ಕಿಂತ ಈ ಥರ ವೆಜಿಟೇಬಲ್ಸು ಸೋಯಾ ಹಾಕಿ ತಿಂದರೆ ಇದರಲ್ಲಿ ಪ್ರೋಟೀನು, ಫೈಬರು ಎಲ್ಲ ಜಾಸ್ತಿ, ಮಿನರಲ್ಸು ಜಾಸ್ತಿ ಸಿಗ್ತವೆ ನಮಗೆ. ಅನ್ನ ತಿಂದಂಗೂ ಆಗುತ್ತೆ ನಮಗೆ, ಹೈ ಪ್ರೋಟೀನ್ ಇರೋ ಫುಡ್ಡು ತಿಂದಂಗೂ ಆಗುತ್ತೆ ನಮಗೆ. ಯಾವುದು ನಮಗೆ ಇಲ್ಲಿ ಲೆಸ್ ಮಾಡಿದ್ದೀನಿ, ಯಾವುದು ತಿಂತಾ ಇಲ್ಲ, ಯಾವುದು ಡ್ರಾಪ್ ಮಾಡಿದ್ದೀನಿ ನಮ್ಮ ಡಯಟ್ ಲಿಸ್ಟಲ್ಲಿ, ಇದನ್ನು ನಾನು ಡ್ರಾಪ್ ಮಾಡಿದ್ದೀನಿ ಅನ್ನೋ ಫೀಲು ನಮಗೆ ಬರೋದಿಲ್ಲ. ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು ಎಲ್ಲದನ್ನು ಹಾಕಿ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈಡ್ ರೈಸಿಗೆ ಮಾಡ್ತೀವಲ್ಲ ಆ ಟೈಪು ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಅದು ಸ್ವಲ್ಪ ಬಾಯ್ಲ್ ಆಗಲಿಕ್ಕೆ ಸ್ವಲ್ಪ ಪ್ಲೇಟ್ ಮುಚ್ಚಿದ್ದೀನಿ. ಅದು ಪ್ಲೇಟ್ ಮುಚ್ಚಿರೋ ಬೇಗ ಬಾಯ್ಲ್ ಆಗುತ್ತಂತೆ. ಈಗ ಬಾಯ್ಲ್ ಆಗಿದೆ ನೋಡಿ. ಬಾಯ್ಲ್ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಈಗ ಆಲೇ ಆಲ್ರೆಡಿ ಹಾಫ್ ಬಾಯ್ಲ್ ಥರ ಆಗಿರ್ತವೆ ಇವು. ಈ ಟೈಮಲ್ಲಿ ನಾವು ಸೋಯಾನ ಇದಕ್ಕೆ ಸೇರಿಸೋಣ. ಇದಕ್ಕೆ ಸೋಯಾ ನಾವು ಆಲ್ರೆಡಿ ಬಾಯ್ಲ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಬಿಸಿ ನೀರಲ್ಲಿ ಕುದಿಸಿ ಎತ್ತಿಟ್ಕೊಂಡಿದ್ದೆ. ಅದು ತಣ್ಣಗಾದಮೇಲೆ ಅದು ನೀರೆಲ್ಲ ತೆಗೆದ್ಬಿಟ್ಟು ಅವನ್ನ ಸೋಯಾ ಕೂಡ ಹಾಕೋಣ. ಸೋಯಾ ಕೂಡ weight loss ಟೈಮಲ್ಲಿ ತುಂಬ ಇಂಪಾರ್ಟೆಂಟು. ಇದ್ರಲ್ಲಿ ಕೂಡ ತುಂಬ ಒಳ್ಳೊಳ್ಳೆ ಪ್ರೋಟೀನು, ಮಿನರಲ್ಸು ಎಲ್ಲ ಇರುತ್ತೆ. ಹಾಗಾಗಿ ಸೋಯಾ ಕೂಡ ತುಂಬ ಇಂಪಾರ್ಟೆಂಟು. ಒಳ್ಳೆ ಹೆಲ್ತಿ ಫುಡ್ಡು, ಹೆಲ್ತಿ ಆಗಿರೋ ಫುಡ್ಡನ್ನು ನಾವು ಒಟ್ಟು ಡಯಟ್ ಟೈಮಲ್ಲಿ ತಗೋಬೇಕು. ಡಯಟ್ ಟೈಮಲ್ಲಿ ಹೊರಗಿನ ಫುಡ್ಡನ್ನು ಅವಾಯ್ಡ್ ಮಾಡಬೇಕು. ಹೊರಗಿನ ಸ್ವೀಟ್ ಅವಾಯ್ಡ್ ಮಾಡಬೇಕಂದ್ರೆ ಬೇಕ್ರಿ ಸ್ವೀಟನ್ನು ಅವಾಯ್ಡ್ ಮಾಡಬೇಕು, ಜಂಕ್ ಫುಡ್ ಅವಾಯ್ಡ್ ಮಾಡಬೇಕು. ನಾವು ಮನೆಗೆ ಏನೇ ಮಾಡ್ಕೊಂಡು ತಿಂದ್ರೂ ನಾವು ಒಳ್ಳೆ ಆಯಿಲಲ್ಲಿ ಮಾಡ್ಕೊಂಡು ತಿಂದ್ವಿ, ಒಳ್ಳೆ ಫುಡ್ಡು ತಿಂತಾಯಿದ್ದೀವಿ ಅಂತಂದರೆ ಯಾವುದೂ ತಪ್ಪಲ್ಲ. ಹೊರಗಿನ ಐಟಮ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಎಷ್ಟೋ ಜನರು ಹೇಳ್ತಿರ್ತಾರಲ್ಲ, ಡಯಟಲ್ಲಿದ್ದೀನಿ ಡಯಟಲ್ಲಿದ್ದೀನಿ ಅಂತ ಹೇಳ್ತಾರೆ. ಏನಾನ ಕೊಟ್ಟರೆ ಡಯಟಲ್ಲಿದ್ದೀನಿ ಅಂತ ಹೇಳ್ತಾರೆ. ಡಯಟಲ್ಲಿ ಇದ್ದೀನಿ ಅಂತಂದರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನೂ ತಿನ್ನಬಾರ್ದು, ಟೈಮ್ ಟು ಟೈಮ್ ಮೇಂಟೈನ್ ಮಾಡಬೇಕು. ಮನೆ ಹೆಲ್ತಿ ಫುಡ್ ಅಷ್ಟೇ ಮೇಂಟೈನ್ ಮಾಡಬೇಕು, ಹೊರಗಿನ ಫುಡ್ ಟ್ರೈ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಡಯಟಲ್ಲಿದ್ದೀನಿ ಅಂತ ಹೇಳ್ತಾರೆ. ಅದೇ ಥರ ನಾವು ಕೂಡ ಮನೆಗೆ ಸಿಂಪಲ್ಲಾಗಿ ಈಸಿಯಾಗಿ ಟೇಸ್ಟಾಗಿ ಮಾಡ್ಕೊಂಡು ತಿಂದ್ವಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಇದಕ್ಕೆ ನಿಮ್ಗೆ ಯಾವ್ದ್ಯಾವ್ದು ಇಷ್ಟ ಬರುತ್ತೋ ಅದೆಲ್ಲ ವೆಜಿಟೇಬಲ್ಸ್ ಹಾಕಿ ಸ್ವಲ್ಪ ಫ್ರೈ ಮಾಡಾದ್ಮೇಲೆ ಅದಕ್ಕೆ ಸೋಯಾ ಕೂಡ ಹಾಕಿ, ಅದಾದಮೇಲೆ ಅದಕ್ಕೆ ಸ್ವಲ್ಪ ಮಸಾಲ ಸಾಮಾನು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಾಟ್, ಸ್ವಲ್ಪ ಜೀರಾ ಪೌಡರು, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದಾದಮೇಲೆ ಅದಕ್ಕೆ ಅನ್ನ ಹಾಕಿದ್ದೀನಿ. ಅನ್ನ ಕೂಡ ಸ್ವಲ್ಪ ಉದುದ್ರಾಗಿ ಮಾಡ್ಕೊಂಡ್ರೆ ಫ್ರೈಡ್ ರೈಸ್ಗೆಲ್ಲ ಚೆನ್ನಾಗಿರುತ್ತೆ. ಅನ್ನ ಹಾಕಿ ಅದಕ್ಕೆ ನಿಂಬು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಸೋಯಾ ರೈಸ್ ರೆಡಿ ಆಗುತ್ತೆ. ಫ್ರೈಡ್ ರೈಸ್ ನೋಡಿ, ಈಗ ನಾವು ಫ್ರೈಡ್ ರೈಸ್ ತಿನ್ನಂಗೂ ಆಗುತ್ತೆ, ಅನ್ನ ತಿಂದಂಗೂ ಆಗುತ್ತೆ, ನಮ್ಮ ರುಚಿ ರುಚಿಯಾಗಿ ತಿಂದಂಗಾಗುತ್ತೆ. ಇದಕ್ಕೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಕೊತ್ತಂಬರಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವಿವಾಗ ಡಯಟ್ ಪ್ಲ್ಯಾನಲ್ಲಿ ನಾವು ಯಾವುದು ಬಿಟ್ಟಿದ್ವಿ ಎಲ್ಲ ತಿಂದಂಗಾಗುತ್ತೆ. ಆದರೆ ಹೆಲ್ತಿಯಾಗಿ ತಿಂತಾಯಿದ್ದೀವಿ ಅಷ್ಟೇ. ಹೆಲ್ತಿಯಾಗಿ ತಿಂದರೆ ನಮ್ಮ ಬಾಡಿ ಪೂರ್ತಿ ಹೆಲ್ತಿಯಾಗಿ ಇರಲಿಕ್ಕೆ ಟ್ರೈ ಮಾಡುತ್ತೆ. ನಾನು ಮೊದಲೇ ಹೇಳ್ದಂಗೆ 50% ಬಾಯ್ಲ್ ಆಗಿರೋದು ತಗೊಂಡ್ರೆ ಇನ್ನು 50% ನಾವು ಬಾಯ್ಲ್ ಇಲ್ದಲೇ ಇರೋದನ್ನು ತಗೋಬೇಕು. ಈಗ ನೋಡಿ, ಮೊಳಕೆ ಕಾಳು, ಇದರಲ್ಲಿ ಹೆಸ್ರು ಕಾಳು, ಕಡಲೆಕಾಳು ಮತ್ತು ಶೇಂಗಾ ಬೀಜ ಏನೆಲ್ಲದನ್ನು ನೆನೆಸಿ ಮೊಳಕೆ ಕಟ್ಟಿದ್ದೀನಿ. ನೋಡಿ ಎಷ್ಟು ಚಂದ ಮೊಳಕೆ ಬಂದಿದೆ. ಈ ಥರ ಮೊಳಕೆ ಕಾಳು ನಾವು ಡಯಟಲ್ಲಿ ತಗೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಡಯಟ್ ಪ್ಲ್ಯಾನಲ್ಲಿ ಈ ಥರ ಹಸಿ ವೆಜಿಟೇಬಲ್ಸ್ ಆಗಲಿ ಕಾಳುಗಳಾಗಲಿ ಏನಾದರೂ ತಗೋಬೇಕು. ಆದರೆ ಈ ಬರೀ ಹಸಿ ಕಾಳು ಹೀಗೆ ಕೊಟ್ಟರೆ ತಿನ್ನಲಿಕ್ಕೆ ಒಂಥರ ವ್ಯಾ ಅನ್ನಂಗೆ ಆಗ್ಬಿಡುತ್ತೆ. ಯಾಕಂದರೆ ನಾವೇನೋ ದನಗಳಲ್ಲ, ಹಸಿದು ಹೆಂಗಂದ್ರೆ ಹಂಗೆ ತಿನ್ನಲಿಕ್ಕೆ ನಮಗೂ ಸುಮ್ಮನೆ ತಿನ್ನಬೇಕು ಅಂತಂದರೆ ಭಯ, ಹೆದ್ರಿಕೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ರುಚಿಯಾಗಿ ಮಾಡ್ಕೊಂಡು ತಿಂತೀವಿ ಅಂದರೆ ಒಂದು ಕಪ್ ತಿನ್ನೋ ಜಾಗದಲ್ಲಿ 2 ಕಪ್ ತಿಂತೀವಿ ನಾವು. ಆವಾಗ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊತೀವಿ ನಾವು. ಅದಕ್ಕೆ ಒಂದು 2 ಇಡಿಯಷ್ಟು ನಾನು ಕಾಳು ತಗೊಂಡಿದ್ದೀನಿ. ಅದಕ್ಕೆ ಕುಕುಂಬರ್ ಹಾಕಿದ್ದೀನಿ ಒಂದು ಅರ್ಧ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಮತ್ತು ಒಂದು ಅರ್ಧ ಟೊಮೊಟೊ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಾ ಪೌಡರ್ ಹಾಕ್ತಾಯಿದ್ದೀನಿ, ಮತ್ತು ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ, ಮತ್ತು ಇದಕ್ಕೆ ಸಾಲ್ಟ್ ಹಾಕ್ತಾಯಿದ್ದೀನಿ, ಮತ್ತು ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡರ್ಕಿನ್ನ ಚಿಲ್ಲಿ ಫ್ಲೇಕ್ಸು ಇದಕ್ಕೆಲ್ಲ ಸಲಾಡ್ಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಥರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ತಗೊಂಡ್ವಿ ಅಂತಂದರೆ ನಾವು ಒಂದು ಬಾಲ್ ತಗೊಳೋದ್ಕಿಂತ 2 ಬಾಲ್ ತಗೊಳ್ತೀವಿ ನಾವು. ಆವಾಗ ರುಚಿ ನಮಗೂ ರುಚಿ ಇಂಪಾರ್ಟೆಂಟ್. ರುಚಿಯಾಗಿತ್ತು ಅಂತಂದರೆ ನಾವು ಆವಾಗ ತಿನ್ನೋದನ್ನು ಎಕ್ಸ್ಟ್ರಾ ತಿಂತೀವಿ. ಅದ್ರ ಮೇಲೆ ಸ್ವಲ್ಪ ನಿಂಬೆಹಣ್ಣು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ದೀವಿ ಅಂತಂದರೆ ಈಗ ಮೊಳಕೆ ಕಾಳಿನ ಸಲಾಡ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗೈತೆ, ಎಷ್ಟು ಚೆನ್ನಾಗಿ ಅದು ನೋಡ್ಲಿಕ್ಕೂ ಕಲರ್ಫುಲ್ಲಾಗಿ ಎಷ್ಟು ಚಂದ ಕಾಣ್ತಾಯಿದೆ. ಇದೇ ಥರ ಕಲರ್ಫುಲ್ಲಾಗಿ ಚೆನ್ನಾಗೈತೆ ಅಂತಂದರೆ ತಿನ್ಲಿಕ್ಕೂ ನಮಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಫಸ್ಟು ಕಣ್ಣಿಗೆ ಇಷ್ಟ ಆಗಬೇಕು. ಕಣ್ಣಿಗೆ ಇಷ್ಟ ಆಯಿತು ಅಂದರೆ ದೇಹಕ್ಕೆ ಕೂಡ ಆಟೋಮೆಟಿಕ್ ಇಷ್ಟ ಆಗುತ್ತೆ. ಅದ್ರ ಮೇಲೆ ಮೇಲ್ಗಡೆ 1 ಸ್ಪೂನು ಇಲ್ಲ 2 ಸ್ಪೂನಷ್ಟು ನಾವು ಶೇಂಗಾ ಬೀಜ ಹುರಿದಿಟ್ಕೊಂಡು ಅವು ಹಾಕಿದ್ರೆ ಅವು ಬಾಯಿಗೆ ಹಲ್ಲಲ್ಲಿ ಸಿಗ್ತಾ ಇದ್ವಿ ಅಂದರೆ ಮಸ್ತ್ ಇರುತ್ತೆ. ಅದ್ರ ಮೇಲೆ ಸ್ವಲ್ಪ ದಾಳಿಂಬೆ ಬೀಜಗಳು ಹಾಕಿಬಿಟ್ವಿ ಅಂತಂದರೆ ಇನ್ನೂ ಮಸ್ತ್ ಇರುತ್ತೆ. ನೋಡಿ, ಈ ಥರ ಸಲಾಡ್ಗಳು ತಗೊಂಡ್ವಿ ಅಂತಂದರೆ ನಮಗೆ ಹೆಲ್ತಿ ಆದ ಊಟ ಈಗ ರೆಡಿ ಆಗಿಬಿಡುತ್ತೆ. ನೋಡಿ, ನಾವು ಈ ಥರ ಊಟನಾದರೂ ಟ್ರೈ ಮಾಡ್ಬೋದು ಮಧ್ಯಾಹ್ನ. ಇಲ್ಲ ಅಂತಂದರೆ ನಾವು ಓನ್ಲಿ ಸಲಾಡ್ ತಗೊಳ್ತೀವಿ ಅಂತಂದರೆ ಸಲಾಡ್ ಆದ್ರೂ ಆ ಥರ ಒಂದು ಪ್ಲೇಟ್ ಪೂರ್ತಿ ತಗೋಬೋದು. ಇಲ್ಲ ನಾವು ಬರೀ ಸಲಾಡ್ ತಗೊಳಕ್ಕಾಗಲ್ಲ ಅಂತ ಅಂದರೆ ಈ ಥರ ಊಟ, ಮಧ್ಯಾಹ್ನದ ಊಟ, ಮಧ್ಯಾಹ್ನ ಒಂದು ಊಟ ಅಂದರೆ 1 ಗಂಟೆಗೆ ನಮ್ಗೆ ಕರೆಕ್ಟ್ ಟೈಮ್ ಆಗುತ್ತೆ. ನೋಡಿ, ಅದರಲ್ಲಿ ಒಂದು ಸೊಪ್ಪು ಇಟ್ಟಿದ್ದೀನಿ 1-2 ಸ್ಪೂನಷ್ಟು, ಮತ್ತು ವೆಜಿಟೇಬಲ್ ಪಲ್ಯ ಕೂಡ ಇಟ್ಟಿದ್ದೀನಿ. ಮತ್ತು ಒಂದಿಷ್ಟು ಹಣ್ಣು ಕೂಡ ಒಂದು ಕಪ್ಪಲ್ಲಿ ಹಣ್ಣು ಇಟ್ಟಿದ್ದೀನಿ. ಮತ್ತು ಒಂದು ಕಪ್ಪಲ್ಲಿ ನಾನು ಕಾಳುಗಳ್ದು ಸಲಾಡ್ ಮಾಡಿದ್ನಲ್ಲ ಅದನ್ನ ಇಟ್ಟಿದ್ದೀನಿ. ಮತ್ತು ಒಂದು 2 ಸ್ಪೂನಷ್ಟು ರೈಸ್ ಇಟ್ಟಿದ್ದೀನಿ. ಆ 2 ಸ್ಪೂನ್ ರೈಸಲ್ಲೂ ಒಂದಿಷ್ಟು ವೆಜಿಟೇಬಲ್ಸ್ ಇದ್ದಾವೆ, ಒಂದಿಷ್ಟು ಸೋಯಾ ಇದೆ, ಎಲ್ಲ ಇದೆ. ಈ ಥರ ಹೆಲ್ತಿ ಫುಡ್ಡನ್ನು ನಾವು ಒಂದು ಫುಲ್ ಮೀಲ್ಸ್ ಥರ ತಗೋಬೇಕು. ಈ ಥರ ಫುಲ್ ಮೀಲ್ಸ್ ಥರ ತಗೊಂಡ್ವಿ ಅಂತಂದರೆ ನಮ್ಮ ಬಾಡಿಗೆ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲ ನಮಗೆ ರಿಕವರ್ ಆಗುತ್ತೆ. ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗಿರುತ್ತೆ ನಮಗೆ. ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆದಾಗ, ವಿಟಮಿನ್ಸು ಹೆಚ್ಚು ಕಡಿಮೆ ಆದಾಗ, ನಮಗೆ ಬಾಡಿಯಲ್ಲಿ ಸಮತೋಲನ ಮಟ್ಟ ಕಡಿಮೆ ಆದಾಗ ನಮ್ಮ ಬಾಡಿ ವೇರಿಯೇಷನ್ ಆಗಿ ಕಾಯಿಲೆಗಳು ಜಾಸ್ತಿ ಆಗ್ತವೆ. ಆವಾಗ ಈ ಥರ ಎಲ್ಲ ಸಮತೋಲನ ಆಹಾರ ತಗೊಂಡಾಗ ಕಾಯಿಲೆಗಳು ಬರೋದು ಕಡಿಮೆ ಆಗ್ತವೆ. ಅದಕ್ಕೆ ಡಯಟ್ ಪ್ಲಾನು ಅಂತ ಹೇಳೋದು. ಏನಿಲ್ಲ ಅಂದರೂ ವರ್ಷದಲ್ಲಿ 2 ತಿಂಗಳಾದರೂ ನಾವು ಮಾಡಬೇಕು. 6 ತಿಂಗಳಲ್ಲಿ 1 ತಿಂಗಳಾದರೂ ಈ ಥರ diet plan ಮಾಡ್ಕೊಂಡ್ವಿ ಅಂತಂದರೆ ನಮ್ದು ಯಾವುದೇ ಕಾರಣಕ್ಕೂ ಕಾಯಿಲೆಗಳು ಬರೋಲ್ಲ. ಈಗ ಮಧ್ಯಾಹ್ನ 1 ಗಂಟೆಗೆ ಊಟ ಮಾಡಿದ್ವಿ ಅಂತ ಅಂದರೆ 4:30ಗೆ ನಾನು ಸ್ವಲ್ಪ ಯೋಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಎಕ್ಸಸೈಸು. ನಾವು 1ರಿಂದ 4 ಗಂಟೆ ಟೈಮು ನಮಗೆ ಊಟದಿಂದ ಮಧ್ಯ ಗ್ಯಾಪ್ ಇರಬೇಕು. ಊಟ ಮಾಡಿದ ತಕ್ಷಣ ಈ ಥರ ಮಾಡಬಾರ್ದು, ಎಕ್ಸಸೈಸು ಸ್ವಲ್ಪ ಗ್ಯಾಪ್ ತಗೋಬೇಕು. ಅದಕ್ಕೆ 4:30ಗೆ ನಾನು ಸ್ವಲ್ಪ ನಮಗೆ ಏನೇನು ಬೇಕು ಅನ್ಸುತ್ತೋ ಒಂದು ಅರ್ಧ ಗಂಟೆ ಬಾಡಿನ ಸ್ವಲ್ಪ ಬ್ಯುಸಿಯಾಗಿ ಇಟ್ಕೊಳ್ಳಿಕ್ಕೆ ನಾನು ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಈ ಥರ ನಮ್ಮ ರೊಟೀನಲ್ಲಿ ಫುಲ್ ಚೇಂಜಸ್ ಮಾಡ್ಕೋಬೇಕು. ನಿಮಗೆ ಯಾವುದು ಎಕ್ಸಸೈಸ್ ಬೇಕೋ ಅದು. ಇದು ನನ್ನ ಹೊಟ್ಟೆ ಕರಗಲಿಕ್ಕೆ ಇದು ನನಗೆ ಸೂಟ್ ಆಗ್ತಾಯಿದೆ, ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಕಾಲು ಕರಗಿಸ್ಬೇಕು, ಹೊಟ್ಟೆ ಕರಗಿಸ್ಬೇಕು, ಬೊಜ್ಜು ಕರಗಿಸ್ಬೇಕು, ಎಲ್ಲದಕ್ಕೂ ಒಂದೊಂದು ಥರ ಪ್ಲಾನ್ ಇದ್ದಾವೆ, ಅವನ್ನು ನೀವು ಮಾಡ್ಕೋಬೋದು. ಈಗ 4:30ಗೆ ನಾನು ಅದು ಎಕ್ಸಸೈಸ್ ಮಾಡಿದೆ. ಅದಾದಮೇಲೆ 5:15ಕ್ಕೆ ನನಗೆ ಟೀ ಕುಡಿಬೇಕು ಅನಿಸ್ತಾ ಇದೆ. ಅದಕ್ಕೋಸ್ಕರ ಸ್ವಲ್ಪ ಹೊಟ್ಟೆ ಹಶ್ವಾಗಿದೆ. 1 ಗಂಟೆಯಿಂದ 4 ಗಂಟೆ 5 ಗಂಟೆವರೆಗೂ ನಾನು ಏನೂ ತಗೊಂಡಿಲ್ಲ. ಈಗ 5 ಗಂಟೆಗೆ ನಾನು ಗ್ರೀನ್ ಟೀ ತಗೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಲೀವ್ ಪೂರ್ತಿ ಕರಿಬೇವು ಹಾಕಿದ್ದೀನಿ. ಕರಿಬೇವು ಕೂಡ ಬಾಡಿಗೆ ತುಂಬ ಒಳ್ಳೆಯದು, ಹೇರ್ಗೂ ಒಳ್ಳೆಯದು. ಅದಕ್ಕೆ ಗ್ರೀನ್ ಟೀ ಕುಡಿತಾ ಇದ್ದೀನಿ, ಒಂದು ಕಪ್ಪು ದೊಡ್ಡ ಕಪ್ಪಲ್ಲಿ ಗ್ರೀನ್ ಟೀ. ಅದಾದಮೇಲೆ ಸಲಾಡ್ ಮಾಡಿದ್ನಲ್ಲ, ನಿಮ್ಗೆ ಇನ್ನೂ ಸ್ವಲ್ಪ ಹೊಟ್ಟೆ ಜಾಸ್ತಿ ಹಶ್ವಾಗ್ತಿದೆ ಅಂದರೆ ಒಂದು 2 ಸ್ಪೂನ್ 3 ಸ್ಪೂನಷ್ಟು ನೀವು ಒಂದು ಕಪ್ಪು ಚಿಕ್ಕ ಬೌಲ್ ಇರುತ್ತಲ್ಲ ಅದರಲ್ಲಿ ಒಂದು ಕಪ್ಪು ಸಲಾಡ್ ತಗೋಬೋದು. ಇದನ್ನು ಸಲಾಡನ್ನು ಇಷ್ಟನ್ನು ನೀವು 5 ಗಂಟೆ 5:30 ಟೈಮಲ್ಲಿ ತಗೊಂಡ್ಬಿಟ್ವಿ ಅಂತಂದರೆ ಅಲ್ಲಿಗೆ ಒಂದು ಕಂಪ್ಲೀಟ್ ಆಯ್ತು. ಇದು ರಾತ್ರಿ ಊಟ 7ರಿಂದ 7:30ಗೆ ಒಂದು ಮುದ್ದೆ, ಚಿಕ್ಕ ಮುದ್ದೆ, ದೊಡ್ಡ ಮುದ್ದೆ ಅಲ್ಲ, ಚಿಕ್ಕ ಮುದ್ದೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮುದ್ದೆ. ಅದು ಬೆಳಗ್ಗೆ ಮಾಡಿದ ಪಲ್ಯನೇ ಇತ್ತು, ಅದನ್ನೊಂದು ಸ್ವಲ್ಪ ಪಲ್ಯ ತಗೊಂಡಿದ್ದೀನಿ. ಮತ್ತು ಒಂದು ಎಗ್ ತಗೊಂಡಿದ್ದೀನಿ, ಮತ್ತು 2 ಡೇಟ್ಸ್ ತಗೊಂಡಿದ್ದೀನಿ. ಇದು ರಾತ್ರಿ ಊಟ. ಇದು ರಾತ್ರಿ ಊಟ ಆದಮೇಲೆ 9 ಗಂಟೆಗೆ ನಾನು ಚಕ್ಕೆ ಹಾಕಿ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ ಬಿಸಿ ನೀರಿಗೆ. ಇದನ್ನು ರಾತ್ರಿ ಮಲಗಬೇಕಾದ್ರೆ 9 ಗಂಟೆ ಕುಡಿತಾ ಇದ್ದೀನಿ. ಇದಾದಮೇಲೆ ನಂದು ಸ್ಲೀಪಿಂಗು. ಇಷ್ಟೊತ್ತು ನನ್ನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಸ್ವಲ್ಪ ಜಾಸ್ತಿ ಇಷ್ಟ ಆತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಡಯಟ್ ಅಂದರೆ ಈ ಥರ ಪ್ಲ್ಯಾನ್ ಇದ್ದರೆ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಿರುತ್ತೆ ನೋಡಿ.